ಓ ದೇವ್ರೇ ನಾರಾಯಣ, ಕಾಪಾಡು ತಂದೆ. ಇವತ್ತಾದರೂ ಒಳ್ಳೆ ಕೆಲಸ ಆಗೋ ಥರ ಮಾಡು.
ಓಹೋ, ಏನ್ ಇವತ್ತು ಬೇಗ ಎದ್ಬಿಟ್ಟಿದ್ದೀರಲ್ಲ, ಏನ್ ಸಮಾಚಾರ? ಎಲ್ಲಿ ಹೋಗ್ಬೇಕು?
ಇಲ್ಲ, ಬೆಳಗ್ಗೆ ಬೇಗನೆ ಎದ್ದು ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಒಳ್ಳೆ ಗಾಳಿ ತಗೊಂಡು ಬಂದರೆ ದೇಹಕ್ಕೆ ಒಳ್ಳೇದಲ್ವಾ, ಅದಕ್ಕೆ ಬೇಗ ಎದ್ದಿದ್ದೀನಿ.
ಆಗ್ಲೇ ಒಂಟೆ ಬಿಟ್ರಿ ಹೇಳ್ದಂಗೆ.
ಹೇಳದ್ನಲ್ಲ ನಿನಗೆ, ಹಂಗೆ ಸ್ವಲ್ಪ ಓಡಾಡ್ಕೊಂಡು ಬರ್ತೀನಿ ಅಂತ.
ಓಡಾಡ್ಕೊಂಡಾದ್ರೂ ಬಾ, ನಡೆದಾಡ್ಕೊಂಡಾದ್ರೂ ಬಾ, ಬರುವಾಗ ದೇವ್ರ ಪೂಜೆಗೆ ಮರೀದಂಗೆ ಹೂವ ತಗೊಂಬರೋದ್ ಮಾತ್ರ ಮರ್ತ್ರೆ ಅಷ್ಟೇ ಐತೆ ನಿನ್ಗೆ.
ಬೆಳಗ್ಗೆ ಹೊತ್ತಾದ್ರೂ ಒಂಚೂರು ನೆಮ್ಮದಿಯಾಗಿ ವಾಕಿಂಗ್ ಮಾಡೋಣ ಅಂದರೆ ಅದಕ್ಕೂ ಬಿಡಲ್ಲ ಇವಳು.
ಆ ಇನ್ನ ಇಲ್ಲ ನಿಂತ್ಕೊಂಡು ಏನ್ ಮೀನಮೇಷ ಎಣಿಸ್ತಾ ಇದ್ದೀರಾ?
ಎಲ್ಲಿ ನಿಂತ್ಕೊಂತೀನಿ, ಹೋಗ್ತಾ ಇಲ್ವಾ? ಅದಕ್ಕೂ ನೆಮ್ಮದಿ ಇಲ್ಲ ನಮಗೆ. ಎಲ್ಲಿದ್ಯಮ್ಮ ಇವಾಗಾದ್ರೂ? ಆಯ್ತಾ ನಿನ್ನ ಕೆಲಸ ಎಲ್ಲ? ನನ್ನ ಕೆಲ್ಸಕ್ಕೆ ಹೋಗ್ಲಾ ಬೇಡವಾ, ಹಿಂಗೆ ಇದ್ದು ಬಿಡ್ಲಾ?
ಅಲ್ಲ, ನೀನ್ ಒಂದ್ಸಲ ಏನ್ ತಿಳ್ಕೊಂಡಿದ್ಯಾ ಅಂತ ನನ್ನನ್ನ ಏನ್ ಅನ್ಕೊಂಡಿದ್ಯಾ ನೀನು? ಕೆಲ್ಸಕ್ಕೆ ಹೋಗ್ಲಿ ಬೇಡ ಅಂತ ಕೇ- ನನಗೆ ಕೇಳ್ತೀಯಾ? ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಯಾರ್ ತಂದಾಕ್ತಾರೆ ಮನೆಗೆ?
ಸುಮ್ಮನೆ ಕುತ್ಕೊಂಡಿದ್ದಲ್ಲ, ಅಡುಗೆ ಗಿಡ್ಗೆ ಏನು ಮಾಡಿಲ್ವಲ್ಲ, ಅದಕ್ಕೆ ಹಂಗೆ ಕೇಳಿದೆ. ಅದಕ್ಕೆ ಯಾಕೆ ಇಷ್ಟೊಂದು ಎಗರುತ್ತೀಯಾ?
ಹೌದು, ನಾನು ಒಲೆನೂ ಹಚ್ಚಿಲ್ಲ, ಅಡ್ಗೆನೂ ಮಾಡಲ್ಲ. ಏನಿವಾಗ?
ಅಲ್ಲ, ನೀನೇನು ತಿಳ್ಕೊಂಡಿದ್ಯಾ? ಅಡುಗೆನೇ ಮಾಡಲಿಲ್ಲ ಅಂದ್ರೆ ಏನು ಉಪವಾಸ ಸತ್ತೋಗ್ಬಿಡ್ಬೇಕಾ?
ಇದೊಂದ್ ಚೆನ್ನಾಗಿ ಹೇಳ್ತೀರಾ. ಮೊದ್ಲು ಆ ಕೆಲಸ ಮಾಡ್ರಿ. ಮನೆಗೆ ಏನಾದ್ರೂ ಐತಾ ಇಲ್ವಾ ಅಂತ ನೋಡೋದಕ್ ಮುಂಚೆನೆ ಬಾಯಿಗೆ ಬಂದಂಗ್ ಮಾತಾಡ್ತೀಯ ಅಲ್ವಾ? ಮನೆ ಒಳಗಡೆ ಬಂದ್ ನೋಡು, ಏನಾದ್ರೂ ಐತಾ ಅಂತ. ಅವಾಗ ನಾನು ಮಾಡ್ಕೊಡ್ತೀನಿ ನಿನ್ಗೆ ಅಡ್ಗೆನ.
ಈ ಆಳದವಳನ್ನ ಕಟ್ಕೊಂಡು ನಾನು ಹಾಳಾಗ್ ಹೋಗ್ಬಿಟ್ಟೆ. ಅಯ್ಯಯ್ಯೋ, ಬಾಯ್ ತಪ್ಪು ಇವಳ ಹತ್ರ ಸಿಗಾಕೊಂಡ್ಬಿಟ್ನಲ್ಲಪ್ಪ, ಮೊದ್ಲು ಇಲ್ಲಿಂದ ಹೋಗ್ಬಿಡ್ಬೇಕು.
ಅರೆ ಅರೆ, ಎಲ್ಲಿ ಬಿಡ್ತಾ ಇದ್ಯಾ? ನಿಂತ್ಕೊಳ್ಳಿ ಮೊದ್ಲು.
ಅಯ್ಯೋ, ನಾನೆಲ್ಲ ಹೋಗ್ಲಿ? ಅದು ನಿನ್ ಬಿಟ್ಟು ಹೋಗಕ್ಕಾಗುತ್ತಾ? ಮನೆಗೆ ಏನಾದ್ರೂ ದಿನಸಿ ಬೇಕಂತ ನೋಡ್ತೀನಿ. ನಾನು ಹಿಂಗೋಗಿ ಹಂಗೆ ತಗೊಂಡ್ ಬಂದ್ಬಿಡ್ತೀನಿ ಮನೆಗೆ ಏನ್ ಬೇಕೋ ಅದನ್ನೆಲ್ಲ.
ನೋಡ್ತೀನಿ ಅದೆಷ್ಟು ಬೇಗ ತಗೊಂಡ್ ಬರ್ತೀಯಾ ಅಂತ.
ಬಾಯ ಬೊಂಬಾಯ ಇವಳ್ದು, ನನ್ಗಂತೂ ಎಣಗಿ ಸಾಕಾಗೋಗಿದೆ.
ಯಾಕೋ ರಾಜಣ್ಣ, ಅಷ್ಟೊತ್ತಿಂದ ನೋಡ್ತಾ ಇದ್ದೀನಿ, ಒಬ್ನೇ ಏನೋ ಯೋಚನೆ ಮಾಡ್ಕೊಂಡು ಕೂತಿದ್ಯಾ? ಹುಷಾರಾಗಿದ್ಯಾ ತಾನೇ?
ಅಯ್ಯೋ, ಯಾಕಾದ್ರೂ ಮದ್ವೆ ಅದ್ನೋ ಅನ್ಸ್ಬಿಟ್ಟೈತೆ. ಅವಳದು ಬೆಳಗ್ಗೆ ಅನ್ನಕ್ಕಿಲ್ಲ, ಮಧ್ಯಾಹ್ನ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಒಂದೇ ಸಮ ವಟ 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 ಅಂತಾಳೆ. ನಾನು ಏನಾದ್ರೂ ಕೇಳಕ್ಕೋದ್ರೆ ಮನೇಲಿ ಅದಿಲ್ಲ ಇದಿಲ್ಲ ಅಂತ ಹೇಳಿ ನನ್ನನ್ನು ಯಾವಾಗ ಆಚೆ ಸಾಕಾಕ್ಬೇಕು ಅಂತ ಕಾಯ್ತಿರ್ತಾಳೆ. ಅಂತಳದ್ರೆ ನಾನು ಹೆಂಗೆ ಎಣಗ್ಲಿ ಅಂತ ಯೋಚಿಸ್ತಾ ಇದ್ದೀನಿ.
<laughs> ನೀನೇನು ಯೋಚನೆ ಮಾಡ್ಬೇಡ್ವೋ ರಾಜಣ್ಣ, ನಾನೆಲ್ಲ ಸರಿ ಮಾಡ್ತೀನಿ.
ಏನು, ನಮ್ಮ ಹೆಂಡ್ತಿನ ಸರಿ ಮಾಡ್ಬಿಡ್ತೀರಾ? ಅದೊಂದು ಮಾಡಿ ಪುಣ್ಯ ಕಟ್ಕೊಳ್ರಿ, ಈ ಜನ್ಮದಲ್ಲಿ ಮರೆಯಲ್ಲ ನಿಮ್ಮ ಋಣನ.
ನಿಜವಾಗ್ಲೂ ರಾಜಣ್ಣ, ನಿನ್ ಹೆಂಡತಿ ಮಾತಿಂದ ನಿನ್ಗೆ ಅಷ್ಟೊಂದು ಬೇಜಾರಾಗಿದ್ಯಾ?
ಅಯ್ಯೋ, ಯಾಕೆ ಹೇಳ್ತೀರಾ? ಅವಳ ಮಾತು ಕೇಳ್ತಾ ಇದ್ರೆ ಮೈಯೆಲ್ಲ ಉರಿಯುತ್ತೆ ನನಗೆ.
<laughs> ಹೆಂಡತಿ ಮಾತಿಂದ ಯಾರಾದ್ರೂ ತಪ್ಪಿಸ್ಕೊಳಕ್ ಆಗುತ್ತಾ?
ಹೌದಾ? ಹಂಗಂದ್ರೆ ತಪ್ಪಿಸ್ಕೊಳಕ್ಕಾಗಲ್ವಾ ನಾನು? ಈಗ ನನ್ನ ಗತಿ ಏನು? ಇವಾಗ ಮನೆಗೆ ಹೋದ್ರೆ ತಿರ್ಗಾ ಅವಳ್ದು ಅದೇ ಹಳೆ ರಾಗನೇ. ಇವಾಗ ದುಡ್ಡು ಎಲ್ಲಿಂದ ತೊಗೊಂಬರ್ಲಿ ಅವಳು ಕೊಡಕ್ ನಾನು? ಸದ್ಯ ಅವಳೆಲ್ಲೂ ಕಾಣ್ತಾ ಇಲ್ಲ. ನಾನು ಇಲ್ಲೇ ಎಲ್ಲೋ ದುಡ್ಡಿಟ್ಟಿದ್ದೆ, ಫಸ್ಟು ಹುಡುಕ್ಬಿಡ್ತೀನಿ. ಎಲ್ಲೋ ಇಲ್ಲ, ಇನ್ನೆಲ್ಲೋ ಹೋಯ್ತು?
ಏನು ಮನೆಯೆಲ್ಲ ಹುಡುಕ್ತಾ ಇದೀರಲ್ಲ, ಏನಾದ್ರೂ ಸಿಕ್ತಾ?
ಇಲ್ಲ ಇಲ್ಲ, ಎಲ್ಲೋ ದುಡ್ಡು ಮಡಗಿದ್ದೆ, ಸಿಗ್ತಾ ಇಲ್ಲ.
ಹೆಂಗ್ ಸಿಗುತ್ತೆ ಅಂತ? ಏನಾದ್ರೂ ದುಡಿಮೆ ಮಾಡಿದ್ರೆ ತಾನೇ ದುಡ್ಡು ಸಿಗುತ್ತೆ. ದುಡಿಮೆ ಮಾಡದೆ ಮನೆ ಕುತ್ಕೊಂಡಿದ್ರೆ ಮೈ ಜಡ ಹಿಡಿಯುತ್ತೆ, ದುಡ್ಡಂತೂ ಸಿಕ್ಕಲ್ಲ. ಹ್ಮ್, ಹುಡುಕಿ ಹುಡುಕಿ, ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಹುಡುಕಿ ಚಿಲ್ಲರೆ ಕಾಸು ಸ್ವಲ್ಪ ಸಿಗುತ್ತೆ, ತಗೊಂಡ್ಬಂದು ನನ್ ಕೈ ಕೊಟ್ಬಿಟ್ಟು ನನ್ನನ್ನ ಸಮಾಧಾನ ಮಾಡ್ಬಿಡ್ರಿ.
ಅಯ್ಯಯ್ಯೋ, ಆ ಥರ ಇಲ್ಲಪ್ಪ. ನಿನ್ನ ಸಮಾಧಾನ ಮಾಡೋಕ್ಕಾಗುತ್ತಾ? ನಿನಗೆ ಸಮಾಧಾನ ಮಾಡೋಕ್ಕೆ ಯಾರ ಕೈಯಿಂದ ಸಾಧ್ಯ ಆಗುತ್ತೆ? ಇಲ್ಲಪ್ಪ, ಯಾರ ಕೈಲೂ ಸಾಧ್ಯ ಆಗಲ್ಲ. ಇನ್ನ ನನ್ಗೆ ಇಲ್ಲಿರಕ್ ಆಗ್ತಾ ಇಲ್ಲ, ಉಸಿರು ಕಟ್ಟಿಸ್ತಾ ಐತೆ.
ಹೋಗ್ರಿ ಹೋಗು, ಅದೆಲ್ಲ ಹೋಗ್ತೀಯ ನಾನು ನೋಡ್ತೀನಿ, ಅದ್ ಯಾರು ನಿನ್ಗೆ ಜಾಗ ಕೊಡ್ತಾರೆ ಅಂತ. ಇಟ್ಕೊಂಡಾಗಿಂದ ಹಿಂಗೆ ಮಾಡ್ಕೊಂಡ್ ಬಂದ್ಬಿಟ್ಟ. ನಂದಂತೂ ಒಂದ್ ಒಡವೆ ಕೊಡಿಸ್ಲಿಲ್ಲ, ಒಂದ್ ವಸ್ತ್ರ ಕೊಡಿಸ್ಲಿಲ್ಲ, ನಮ್ಮ ಅಮ್ಮನ ಮನೆಗೆ ಹೋಗಕ್ ಬಿಡ್ಲಿಲ್ಲ. ಎಲ್ಲ ಇವ್ನು ಹೇಳ್ದಂಗೆ ಆಗ್ಬೇಕು. ಇಲ್ಲ ಅದೆಲ್ಲಿ ಇರ್ತಾನೋ ಅದ್ ಯಾರ್ ಜಾಗ ಕೊಡ್ತಾರೋ ನಾನು ನೋಡೇ ಬಿಡ್ತೀನಿ.
ಅಯ್ಯಯ್ಯೋ, ಬೆಳಗ್ಗೆ ಆಗೋಗೈತಲ್ಲ, ನಾನು ಈ ಮರದ ಕೆಳಗಡೆನೆ ಮಲ್ಕೊಂಡ್ಬಿಟ್ನಾ? ಅವಳ ಮೇಲೆ ಜಗಳ ಮಾಡ್ಕೊಂಡೇನೋ ಹೊರಗಡೆ ಬಂದೆ, ಆಮೇಲೆ ನನ್ಗೆ ಏನಾಯ್ತು ಹೋಗತ್ತೆ. ಇನ್ನು ಇವತ್ತಂತೂ ನನ್ನನ್ನು ಈ ಬಾಣ್ಲಿಗೆ ಹಾಕಿ ಆ ಬಾಣ್ಲಿನ ತೆಗಿತಾಳೆ. ಇವತ್ತು ನಾನೇನಾದರೂ ಅಪ್ಪಿ ತಪ್ಪಿ ಮನೆಗೆ ಹೋದ್ರೆ ಅಷ್ಟೇ ನನಗೆ. ಹಾಂ, ಹಿಂಗೆ ಮಾಡಿದ್ರೆ ಇವತ್ತು ಹೆಂಗು ಆ ರಾಮಣ್ಣನ ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಹಿಂಗೆ ಆಫೀಸ್ಗೆ ಹೋಗ್ಬಿಡ್ತೀನಿ. ಇವತ್ತು ಹೆಂಗು ಹತ್ತನೇ ತಾರೀಕು ಪೇಮೆಂಟ್ ಬರುತ್ತೆ, ಹೆಂಗು ಸಾಯಂಕಾಲ ಅವಳ ಮುಂದೆ ಪೇಮೆಂಟ್ ತಗೊಂಡು ಕೊಟ್ಬಿಟ್ರೆ ಅವಳು ಇವತ್ತೊಂದು ದಿವಸದ ಮಟ್ಟಿಗಾದ್ರೂ ಇರಿ ಇರಿ ಇಗ್ಗಿ ರಾತ್ರಿದೆಲ್ಲ ಮರ್ತು ಬಿಡ್ತಾಳೆ. ಇನ್ನು ನಾಳೆ ತಿರ್ಗಾ ಇದ್ದಿದ್ದೆಲ್ಲ ನಂದು ಗೊತ್ತಿದೆಯಲ್ಲ, ಬೆಳಗಿನ ಸುಪ್ರಭಾತ ಅಂದ್ರೆ ಅವಳು ಬೈಯೋ ತಪ್ಪಲ್ಲ, ನಾನು ಕೇಳಿಸ್ಕೊಂಡು ತಪ್ಪಿಸ್ಕೊಳ್ಳೋದು ತಪ್ಪಲ್ಲ. ಇದೇ ನಮ್ಮ ಹಣೆ ಬರ ಆಗೋಯ್ತು.
ಅಯ್ಯಯ್ಯೋ, ಇವತ್ ಪೇಮೆಂಟ್ ನಿನ್ನೆನೆ ಜಗಳ ಆಡ್ಕೊಂಡು ಹೋಗ್ಬಿಟ್ನಲ್ಲ ಅವನು. ಏನ್ ಬೇಕು ಬೇಕು ಅಂತ ಹೋದ್ನಾ ಅಥವಾ ಏನು? ಇರ್ಲಿ.
ಶಾಂತ ಶಾಂತ, ನೋಡು ನಿನ್ಗೇನ್ ತಗೊಂಡ್ಬಂದಿದ್ದೀನಿ ಅಂತ.
ಏನ್ರಿ ಇದು? ಇಷ್ಟು ಗಿಫ್ಟ್ ನನ್ಗೇನಾ? ಇದೇನಿದು?
ನಿನ್ಗಲ್ದೆ ಇನ್ಯಾರು ತರ್ಲಿ, ಇವತ್ತು ಪೇಮೆಂಟ್ ಅಲ್ವಾ, ಅದಕ್ಕೆ ತಗೋ ಈ ಪೇಮೆಂಟ್ ದುಡ್ಡು, ಈ ಗಿಫ್ಟು ಎಲ್ಲ ನಿನ್ಗೇನೆ. ಮನೆಗೇನು ಇಲ್ಲ ಮನೆಗೇನು ಇಲ್ಲ ಅಂತ ಇದ್ದಲ್ಲ, ಅದಕ್ಕೆ ತಗೊಂಡ್ ಬಂದಿದ್ದೀನಿ.
ಏನು ರೇಷನ್ನ? ರೇಷನ್ನ ಈ ತರ ಗಿಫ್ಟ್ ತಗೊಂಬಂದಿದ್ಯಾ? ಎಲ್ಲಿ ಪೇಮೆಂಟ್ ಎಷ್ಟಿದೆ ನೋಡೋಣ.
ಸರಿ, ಏನ್ ಮಾಡಿದ್ರಾ? ಹೊಟ್ಟೆ ತುಂಬಾ ಹಸಿತಾ ಇದೆ.
ಅಯ್ಯೋ, ಯಾಕೋ ಹೊಟ್ಟೆ ನೋವು ಅಂದ್ರೆ ಅದಕ್ಕೆ ನಾನು ಏನು ತಿಂದಿಲ್ಲ, ಮನೆಗೂ ಅಡುಗೆನೂ ಮಾಡಿಲ್ಲ. ಹೋಗ್ರಿ, ಏನಾದ್ರೂ ಒಂಚೂರು ಮಾಡ್ಬಿಡ್ರಿ ನನ್ಗೋಸ್ಕರ ಪ್ಲೀಸ್. ಹೇಳಿ ಅರ್ಥ ಆಯ್ತಲ್ವೇನ್ರಿ? ನಾನು ರೂಮಲ್ಲಿ ರೆಸ್ಟ್ ಮಾಡ್ತಾ ಇರ್ತೀನಿ. ನೀವು ಪಲ್ಯ ಅದ್ರ ಜೊತೆ ಒಂದು ಸ್ವೀಟು ಮಾಡ್ಬಿಡ್ರಿ, ತುಂಬಾ ದಿವಸ ಆಗೈತೆ ಒಳ್ಳೆ ಊಟ ಮಾಡಿ. ಹ್ಮ್, ಹೋಗಿ ಬೇಗ ಬೇಗ ಮಾಡಿ.
ಹಾ, ಇಷ್ಟೊಂದು ಪಾತ್ರೆ ಬಿದ್ದವೆ, ಇವು ತೊಳಿಬೇಕಾ? ಅಯ್ಯೋ ದೇವ್ರೇ, ನನಗ್ ಬೇಡಪ್ಪ ಈ ಸಂಸಾರ. ಇಲ್ಲಿಂದ ಫಸ್ಟ್ ಓಡೋಗ್ಬಿಡ್ತೀನಿ. ಅವಳು ಹಿಂಗಾದ್ರೂ ಮಾಡ್ಕೊಳ್ಳಿ, ದುಡಿದ್ರು ತಪ್ಪು, ದುಡ್ದಿಲ್ಲ ಅಂದ್ರೂ ತಪ್ಪು, ಮನೇಲಿದ್ರು ತಪ್ಪು, ಆಚೆ ಹೋದ್ರು ತಪ್ಪು, ಒಟ್ನಲ್ಲಿ ತಪ್ಪು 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 ತಪ್ಪು. ಈ ಎಂಟಿದು ತಪ್ಪು ಹುಡ್ಕೋದೇ ಒಂದು ದೊಡ್ಡ ತಪ್ಪು.
ಏನ್ರಿ ಹಂಗೆ ಸ್ವಲ್ಪ ಪಾತ್ರೆಗಳು ಬಿದ್ದವೆ, ಅದನ್ನು ತೊಳೆದು ಬಿಡ್ರಿ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನಾನು ಒಬ್ಬ ಬಡಪಾಯಿ.
ಏನ್ರಿ ಅದು ಏನೋ ಗೊಣ ಗೊಣ ಅಂತ ಇದ್ದೀರಾ? ಅಯ್ಯೋ ಹೊಟ್ಟೆ ನೋವು ಅಂದ್ರೆ ಬೇಗ ಬೇಗ ಅಡಿಗೆ ಮಾಡ್ರಿ ಅಲ್ಲ, ಹೊಟ್ಟೆ ತುಂಬಾ ಹಸಿತಾ ಇದೆ.
ಹ್ಞೂ ಮಾಡ್ತೀನಮ್ಮ, ಮಾಡ್ತೀನಿ, ಬೇಗ ಬೇಗ ಮಾಡ್ತೀನಿ. ಇದು ಫ್ರೆಂಡ್ಸ್, ನನ್ನ ಹೆಂಡತಿ ಟಾರ್ಚರು ತಡೆಯೋಕ್ಕಾಗ್ತಾ ಇಲ್ಲ. ನಿಮ್ಗೆ ಏನಾದರೂ ಐಡಿಯಾ ಗೊತ್ತಿದ್ರೆ ಪ್ಲೀಸ್ ಆಟೋ ಡ್ರೈವರ್ ಕುಟುಂಬಕ್ಕೆ ಕಮೆಂಟ್ ಮಾಡಿ ಹೇಳಿ.